ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರ ಸಂಪೂರ್ಣ ನ್ಯೂಸ್. ನಾನ್ ಪೂಜಾ ಗೌರಪ್ಪ. ಇವತ್ತು ನನ್ನ ಜೊತೆ Chaithra Achar ಅವರಿದ್ದಾರೆ. ಈಗ ಮಾರ್ನಮಿ ಮೂಲಕ ಪ್ರೇಕ್ಷಕರ ಜೊತೆ ಕೂತು ಸಿನಿಮಾ ನೋಡಿದ್ದಾರೆ. ಆ ವಿಷುವಲ್, ಆಮೇಲೆ ಅವ್ರ ಅವ್ರ ಎಂಟ್ರಿ ಕೊಡ್ಬೇಕಾದ್ರೆ ಅವ್ರು ಕಿರ್ಚ್ತಾ ಇದ್ದಿದ್ದು, ಇದನ್ನೆಲ್ಲ ಅವರಿಗೆ ಯಾ ಹೇಗ್ ಅನಿಸ್ತು? ನಾನು ಕೂತ್ಕೊಂಡು ನೋಡ್ತಾ ಇದ್ದೆ ಅವ್ರ ರಿಯಾಕ್ಷನ್ ಎಲ್ಲ. ಎಸ್, ಅವ್ರ ಜೊತೆ ಮಾತಾಡ್ತಾ. ಹಾಯ್ ಮೇಡಮ್, ಹೇಗಿದ್ದೀರಾ?
ಹಾಯ್, ನಾನ್ ಚೆನ್ನಾಗಿದ್ದೀನಿ. ಹೇಗನ್ಸ್ತು ನಿಮಗೆ ಸಿನಿಮಾ?
ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ಅವ್ರ ವಿಜಿಲ್ ಹೊಡಿಬೇಕಾದ್ರೆ, ಅವ್ರು ಕಿರ್ಚ್ಬೇಕಾದ್ರೆ ನಿಮ್ಮ ಒಂದು ಎಕ್ಸ್ಪ್ರೆಷನ್ ನೋಡ್ತಾ ಇದ್ದೆ. ಸೊ ಏನ್ ಹೇಳ್ತೀರಾ ಇದಕ್ಕೆ ಅನ್ನುವಂಥದ್ದು?
ಖುಷಿ ಆಗತ್ತೆ. ಅಂದ್ರೆ ಈ ಈ ಆಡಿಯನ್ಸ್ ಎಲ್ಲ ನಮ್ಗೆ ಪರಿಚಯ ಇಲ್ಲದೆ ಇರೋರು. ಸೊ ಅವ್ರು ಬಂದು ಕಥೆಯಾಗಿ ಬರೀ ನೋಡಿ ಅದನ್ನ ರಿಯಾಕ್ಟ್ ಮಾಡೋದು ಇಲ್ಲ ಕನೆಕ್ಟ್ ಆಗೋದಿದೆಯಲ್ಲ, ಅದ್ ನಮ್ಗೆ ಆಸ್ ಫಿಲ್ಮ್ ಮೇಕರ್ಸ್ ನಾವೆಲ್ಲರೂ ಕೂತು ನೋಡಿದಾಗ ಇಲ್ಲ ನಾವೇ ನಟ್ಸಿದ್ರು ಆ ಆ ಭಾವನೆನೇ ಬೇರೆ. ಸೊ ಖುಷಿ ಆಗತ್ತೆ ಈ ರಿಯಾಕ್ಷನ್ ಬರ್ತಾ ಇರೋದು.
ಅಲ್ಲ, ಎಲ್ಲಾ ಕತೆನೂ ಮಂಗಳೂರು ಸ್ಟೋರಿನೇ, ಆತರ ಮಂಗಳೂರು ವೇನಲ್ಲೇ ಬರ್ತಿರಲ್ಲ, ಹೆಂಗೆ ಅನ್ನೋದಂತ?
ಹಾಗೇನಿಲ್ಲ, ಬಟ್ ಪ್ರೀವಿಯಸ್ ಫಿಲ್ಮ್ ಒಂದ್ ಸ್ವಲ್ಪ ಮಂಗಳೂರು ಕಡೆದಿತ್ತು. ಬಟ್ ವಿಭಿನ್ನ ಹೆಣ್ಮಕ್ಳು ಪಾತ್ರ ಸಿಗ್ತದೆ ಅನ್ನೋದೇ ಖುಷಿ.
ಓಕೆ, ಇಲ್ದಿದ್ರು ಎಲ್ಲಾ ಸಿನಿಮಾಕ್ಕಿಂತ ತುಂಬಾ ವಿಭಿನ್ನವಾಗಿ ಬಂದಿದ್ರು. ಈ ಪಾತ್ರದ ಬಗ್ಗೆ ಮಾತಾಡೋದಾದ್ರೆ?
ಆ, ವ- ಒಂದಷ್ಟು ಇದು ರೋಲರ್ ಕೋಸ್ಟರ್ ರೈಡ್ ಇರುವಂತ ಒಂದು ಪಾತ್ರ. ಎಲ್ಲಾ ತರದ ಶೇಡ್ಸ್ ಇದೆ ಈ ಪಾತ್ರಕ್ಕೆ. ಸೊ ಅದೇ ಒಂದು ಚಾಲೆಂಜಿಂಗ್ ಆಗಿತ್ತು. ಸೊ ಹಾಗಾಗಿ ತುಂಬಾ ಇಷ್ಟಪಟ್ಟು ತಗೊಂಡಂತ ಪಾತ್ರ. ಈಗ ಜನಕ್ಕೆ ಅದು ಹಾಗೆ ಹಾಗೆ ಕನೆಕ್ಟ್ ಆಗ್ತಾ ಇರೋದ್ರಿಂದ, ಅಂಡ್ ಯಾಕೆ ಹಿಂಗ್ ಮಾಡಿದ್ರಿ, ಇಲ್ಲ ನೀವು ಚೆನ್ನಾಗಿ ಮಾಡಿದ್ರಿ, ಇಲ್ಲ ಹಂಗಿತ್ತು ನಿಮ್ ಪಾತ್ರ, ಹಂಗ್ ಮಾಡ್ಬಾರ್ದಿತ್ತು ಅಂತೆಲ್ಲ ಹೇಳ್ತಾ ಇರುವಾಗ ತುಂಬಾ ಖುಷಿ ಆಗತ್ತೆ. ಓಕೆ, ಕನೆಕ್ಟ್ ಆಗ್ತಾ ಇದಾರೆ, ನಮ್ಗೆ ಹೇಗ್ ಅನ್ಸ್ತು ಅದೇ ತರ ಬರ್ತಾ ಇದೆ ಅಂತ.
ಈಗ ಸರ್ ಜೊತೆ ಮಾತಾಡ್ದೆ, ಆ, ನಿಮ್ಮಿಬ್ರು ಜೋಡಿ ಎಂಟ್ರಿ ಕೊಡ್ಬೇಕಾದ್ರಾಗಿರ್ಬೋದು, ಸಾಕಷ್ಟು ಜನಕ್ಕೆ ತುಂಬಾ ಇಷ್ಟ ಆಗಿದೆ. ನಿಮ್ಮಿಬ್ರು ಜೋಡಿ ಹೇಗಿರ್ತಾ ಇತ್ತು ಅನ್ನುವಂಥದ್ದು?
ಚೆನ್ನಾಗಿತ್ತು. ಅಂದ್ರೆ ಅವರು ಸ್ವಲ್ಪ ಕಮ್ಮಿ ಮಾತಾಡೋದು ರಿತ್ವಿಕ್ ಅವರು. ಸೊ ನಮ್ಮ ಮಾಂಟಾಜಸ್ ಮಾಂಟಾಜ್ ಸೀನ್ಸ್ ಎಲ್ಲ ತೆಗಿ- ತ- ತೆಗೆಯುವಾಗ ಆ ಎಷ್ಟು ಮಾತಾಡ್ಸ್ಬೇಕಾಯ್ತು ನಾನು ಅವ್ರನ್ನ. ಮಾತಾಡ್ಸಿ ಮಾತಾಡ್ಸಿ ಫ್ರೆಂಡ್ ಮಾಡ್ಕೊಂಡು ಅದಾದ್ಮೇಲೆ ನಾವು you know we we got comfortable screen ಮೇಲೆ. ಸೊ ಅದು ಹೆಲ್ಪ್ ಆಗಿದೆ. ಇವಾಗ ಎಲ್ಲರೂ ಆಸ್ ಲವರ್ಸ್ ಕನೆಕ್ಟ್ ಏನು ಅವ್ರನ್ನ ನೋಡಕ್ಕೆ ಸ್ಕ್ರೀನ್ ಮೇಲೆ ಕನೆಕ್ಟ್ ಆಗ್ತಾ ಇದಾರೆ, ಅದು ಖುಷಿ ಆಗುತ್ತೆ. ಆ ಕೆಮಿಸ್ಟ್ರಿ ಜನಕ್ಕೆ ಇಷ್ಟ ಆಗ್ತಾ ಇರೋದು ಖುಷಿ ಆಗುತ್ತೆ.
ಓಕೆ, ಇನ್ನು ಯಾವ ಥಿಯೇಟರ್ ಅನ್ನ ವಿಸಿಟ್ ಮಾಡ್ತಾ ಇದ್ದೀರಾ ಅನ್ನುವಂಥದ್ದು?
ಇವಾಗ ನಾವು ನರ್ತಕಿಯಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ಆಗಿತ್ತು. ಸಂಜೆ ವೀರೇಶ್ ಹೋಗ್ತಾ ಇದೀವಿ. ಅಲ್ಲಿ ಹೌಸ್ಫುಲ್ ಶೋಸ್ ಆಗಿದೆ ಅಂತ ಕೇಳ್ತಾ ಇದೀವಿ. ಅಂಡ್ ಅದಾದ್ಮೇಲೆ ಒಂದಷ್ಟು ಮಲ್ಟಿಪ್ಲೆಕ್ಸಸ್ ಅಲ್ಲಿ ಎಲ್ಲೆಲ್ಲಿ ಶೋಸ್ ನಮ್ಗೆ ತುಂಬಾ ಚೆನ್ನಾಗಿ ಫಿಲ್ ಆಗ್ತಾ ಇದೆ, ಅಲ್ಲಿ ಹೋಗಿ ಒಂದ್ಸತಿ ವಿಸಿಟ್ ಮಾಡ್ತೀವಿ. ನಾಳೆ ನಾಡ್ದು I think ಅದೇನೆ ಕಂಟಿನ್ಯೂ ಮಾಡ್ತೀವಿ.
Chaithra Achar ಅವರು ಇನ್ನ ಯಾವ ಸಿನಿಮಾ ಇಟ್ಕೊಂಡ್ ಬರ್ತಾ ಇದಾರಂತೆ? ಮತ್ತೆ ನಾವು ಮತ್ತೆ ಮಂಗಳೂರು ಭಾಷೆಯಲ್ಲೇ ನೋಡೋಕ್ ಸಿಗ್ತೀರಾ, ಇಲ್ಲ ಬೇರೆ ಯಾವ್ದಾದ್ರು ಸ್ಕ್ರಿಪ್ಟ್ ಜೊತೆ ಬರ್ತಾ ಇದ್ದೀರಂತೆ?
ಒಂದ್ಸರ್ತಿ ಅದ್ ಮಾಡಿದ್ಮೇಲೆ ಒಂದಷ್ಟು ಸಿನಿಮಾಗಳ ನಂತರ ಅದ್ ಮತ್ತೆ ಟ್ರೈ ಮಾಡ್ಬೇಕು. ಬಟ್ ಡೆಫಿನೆಟ್ಲಿ ಇನ್ನೊಂದು ಹೆಣ್ಮಗು ಪಾತ್ರ ಓ, ಏನೋ ತಗೊಂಡ್ ಬರ್ತೀನಿ ಅನ್ಸುತ್ತೆ.
ಓಕೆ, ಈಗ ಟಾಕ್ಸಿಕ್ ಟ್ರೈಲರ್ ಆಲ್ರೆಡಿ ನೋಡಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಹೇಗ್ ಅನಿಸ್ತು ಅನ್ನುವಂಥದ್ದು?
It's it's amazing. ಅಂದ್ರೆ ಯಶ್ ಅವರ ವಿಷನ್ ಪ್ರತಿ ಸಿನಿಮಾದಲ್ಲೂ ಅವ್ರು ಪ್ರೂವ್ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ನನಗೆ ಯಶ್ ಪರ್ಸನಲಿ ತುಂಬಾ ಇಷ್ಟ ಆಗುವಂತ ಒಬ್ಬ ನಟರು. ಅಂಡ್ ಆಸ್ ಅ ಸ್ಟಾರ್ ನನಗೆ ಅವ್ರು ತುಂಬಾ ಇಷ್ಟ. ಯೂಶಲಿ ನಾನು "Who's your favourite star?" ಅಂತ ಹೇಳ ಹೇಳಿದ್ರೆ ಯಾರು, ಎಲ್ಲರೂ ಇಷ್ಟ ಅಂತ ಹೇಳ್ಬಿಡ್ತೀನಿ. ಬಟ್ ಯಶ್ ಅವ್ರು ನನ್ಗೆ ತುಂಬಾ ಹಂಗೆ is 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 very charming that way ಅಂತ ಅನ್ಸುತ್ತೆ. ಸೊ ಅವರು ಆ ಮ್ಯಾಗ್ನಿಟ್ಯೂಡ್, ಆ ಟೀಸರ್ ಅಲ್ಲೇ ಇಷ್ಟೊಂದು ಕಂಟೆಂಟ್ ಕೊಟ್ಟಿದ್ದಾರೆ ಅಂದ್ರೆ ಫಿಲ್ಮ್ ಅಲ್ಲಿ ಇನ್ನೇನಿದೆ ಅಂತ ನೋಡಕ್ ಕಾತರದಿಂದ ಕಾಯ್ತಾ ಇದೀವಿ. So I am eagerly waiting. And ನನ್ನ Very dear close friend Rukmini ಅವ್ರು ಅದ್ರಲ್ಲಿದ್ದಾರೆ. ಸೊ ಅವ್ರು ಏನ್ ಮಾಡಿದ್ದಾರೆ ಅಂತ ನೋಡಕ್ಕೂ ನಾನು ತುಂಬಾ ಕಾತರದಿಂದ ಕಾಯ್ತಾ ಇದ್ದೀನಿ.
ಅಲ್ಲ, ನಮಗೂ ಒಂದು ಕ್ಯೂರಿಯಾಸಿಟಿ, ರುಕ್ಮಿಣಿಯಲ್ಲಿ ಯಾವ ಪಾತ್ರ ಮಾಡ್ತಾ ಇದಾರೆ ಅನ್ನೋ, ನಿಮ್ ಬಗ್ಗೆ ಅವ್ರು ಏನಾದ್ರು ರಿವೀಲ್ ಮಾಡಿದಾರ, ನಿಮ್ ಜೊತೆ ಏನಾದ್ರು ಶೇರ್ ಮಾಡಿದಾರ ಅನ್ನುವಂಥದ್ದು?
ರುಕ್ಮಿಣಿ ಅವ್ರು ಯಾವ ಪಾತ್ರ ಮಾಡಿದ್ರು ಸಖತ್ತಾಗಿ ಮಾಡಿರ್ತಾರೆ ಅಷ್ಟೇ, ಪೀರಿಯಡ್.
ಟ್ರೈಲರ್ ಬಂದಾಗ ಸಾಕಷ್ಟು ಜನ ಸ್ವಲ್ಪ ಮಾತಾಡ್ತಾ ಇದ್ರು, ಏನು ಯಶ್ ಈ ತರ ಸಿನಿಮಾ ಮಾಡಿದ್ದಾರೆ, ಸಾಕಷ್ಟು ಜನ ಬಾಯಿಗೆ ಒಂಥರ ಒಂದು ವಿಚಾರ ಸಿಕ್ತಂಗಾಗಿತ್ತು. ನೀವ್ ಯಾವ ತರ ತಗೊಂಡ್ರಿ ಅನ್ನೋ ಟ್ರೈಲರ್?
ನಾನೊಬ್ಳು ಸಿನಿಮಾ ಲವರ್. ನಾನ್ ಸಿನಿಮಾ ಹೇಗಿದೆಯೋ ಹೆಂಗಿದೆಯೋ ಅಂತ ಯಾರಿದ್ದಾರೆ ಅಂತ ನೋಡಿದ್ರೆ ಹೋಗಿ ಸಿನಿಮಾ ನೋಡುವಂಥವಳು. ಸೊ ನನಗೆ ಅಂಥದ್ರಲ್ಲಿ ಇಷ್ಟು ಎಫರ್ಟ್ ಹಾಕಿ ಮಾಡಿರುವಂತ ಸಿನಿಮಾ, ಅವರು ಎಷ್ಟು ಏನೇನೋ ಪ್ಲಾನ್ ಮಾಡಿರ್ತಾರೆ, ಹೀಗೆ ಬರಬೇಕು, ಆ ಏನೋ ಟೀಸರ್ ಹೀಗೆ ಇರಬೇಕು, ಇಲ್ಲ ಟ್ರೈಲರ್ ಹೀಗೆ ಇರಬೇಕು ಅಂತ. ಸೊ ಅವ್ರದ್ದೇನೋ ವಿಷನ್ ಇರುತ್ತೆ. ಪೂರ್ತಿ ಸಿನಿಮಾ ನೋಡಿದ್ಮೇಲೆ ಮಾತಾಡೋಣ. ಈಗೆಲ್ಲ ಸಖತ್ತಾಗಿದೆ, ಅವ್ರು ಕೊಡ್ತಾರೋ ಕಂಟೆಂಟ್ ಎಲ್ಲ ಚೆನ್ನಾಗಿದೆ. So I am just eagerly waiting and excited.
Super. Final ಆಗಿ ಇನ್ನೇ ನೆಕ್ಸ್ಟ್ ಮಂತ್ ನಿಮ್ಮ ಹೀರೋ, ನೀವ್ ಹೇಳಿದ್ರಿ ನನ್ಗೆ ಫೇವ್ರೇಟ್ ಅಂತ ಬಂದ್ರೆ ಯಶ್ ಸರ್ ಅಂತ ಹೇಳ್ತಾ ಇದ್ರಿ. ಸೊ ನೆಕ್ಸ್ಟ್ ಮಂತ್ ಬರ್ತಾ ಇದೆ, ಏನ್ ಹೇಳ್ತೀರಾ ಅನ್ನುವಂಥದ್ದು?
ತುಂಬಾ ಖುಷಿ ಇದೆ. ನನ್ನ ಬರ್ಡೇ ಮಂತ್ ಕೂಡ next month. So I think ಅದು ನಾನ್ ಸುಮ್ನೆ ನನ್ನ ಮೈಂಡ್ ಅಲ್ಲಿ ಒಬ್ಬ ಫ್ಯಾನ್ ಆಗಿ ಇದು ನನ್ನ ಬರ್ಡೇ ಪ್ರೆಸೆಂಟ್ಗೆ ಅವರು ಅವ್ರ ಸಿನಿಮಾ ರಿಲೀಸ್ ಮಾಡ್ಕೊಂತಾ ಇದಾರೆ ಅಂತೆಲ್ಲ ಅನ್ಕೊಂಡ್ ಖುಷಿ ಪಡೋದು. <laughs> So thank you Yash sir, ನಿಮ್ಮ ಸಿನಿಮಾ ನನ್ನ ಬರ್ಡೇ ಮಂತ್ ಅಲ್ಲಿ ರಿಲೀಸ್ ಆಗ್ತಾ ಇರೋದಕ್ಕೆ. I will definitely go watch it.
Yes, ಒಳ್ಳೇದಾಗ್ಲಿ. ನಿಮ್ಮ ಮಾರ್ನಮಿ ಸಿನಿಮಾ ಕೂಡ ಒಂದು ಹಂಡ್ರೆಡ್ ಡೇಸ್ ಓಡ್ಲಿ ಅಂತ ಬೇಡ್ಕೊತೀನಿ. Thank you so much. Final ಆಗಿ ಪ್ರೇಕ್ಷಕರಿಗೆ ಏನ್ ಹೇಳ್ತೀರಾ ಅನ್ನುವಂಥದ್ದು?
ನಮ್ಮ ಸಿನಿಮಾ ಮಾರ್ನಮಿ ಈಗ ಥಿಯೇಟರ್ ಅಲ್ಲಿ ಇದೆ. ನೀವೆಲ್ಲರೂ ಬಂದು ನಮ್ಮ ಸಿನಿಮಾನ ನೋಡಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಫ್ಯಾಮಿಲಿ ಎಲ್ಲರೂ ಕೂತು ನೋಡುವಂತ ಸಿನಿಮಾ. ನೀವು ಕೊನೆಗೆ ಹೋಗ್ಬೇಕಾದ್ರೆ ಎಲ್ಲರೂ ಸಿನಿಮಾ ಬಗ್ಗೆ ಮಾತಾಡ್ಕೊಂಡೇ ಹೋಗ್ತೀರಾ, ಅದು ನಮ್ಮ guarantee.
Thank you so much. ಇಷ್ಟ ಆಗಿತ್ತು ಚೈತ್ರಾ ಆಚಾರ್ ಜೊತೆ ಮಾತುಕತೆ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಸಂಪೂರ್ಣ ನ್ಯೂಸ್. ಕ್ಯಾಮ್ರಾಮ್ಯಾನ್ ಓಂ ಭೀಮ್ ಜೊತೆ ಪೂಜಾ ಗುರಪ್ಪ, ಬೆಂಗಳೂರು.